ಅಲ್ಲ, ಫ್ಯಾನಿನ ಗಾಳಿ ಬಿಸಿ ಆಗತ್ತೆ ಅಂಥೇಳಿ ನಾವು ಕಿಟಕಿಗಳನ್ನು ತೆಗೆದು ಮಕ್ಕೋತೀವಿ. ಆದರೆ ನಮ್ಮ ಏನೋ ವ್ಯಾಪಾರದಿಂದ ಬರ್ತೈತೋ ಅಥವಾ ಹೊರಗಿಂದ ಬಂದಿರ್ತೀವೋ, ನಮ್ಮ ಕಿಸೆಯಲ್ಲಿ ದುಡ್ಡು ಇರುತ್ತೆ. ಆ ದುಡ್ಡನ್ನು ಹಂಗೆ ಆ ಶರ್ಟೋ ಪ್ಯಾಂಟೋ ಆ ಗೋಡೆಗೆ ಹಾಕಿಬಿಟ್ಟಿರ್ತೀವಿ ನಾವು. ಕಿಟಕಿ ತೆಗೆದು ಕಿಟಕಿಯಾಗಿಂದ ಒಂದು ಬಡ್ಗಿ ತೊಗೊಂಡು ಅದನ್ನು ಆ ಶರ್ಟ್ಗಳನ್ನು ತಗೊಂಡು ಆ ದುಡ್ಡುಗಳನ್ನು ಎಮಾರಿಸ್ಕೊಂಡು ಹೋಗುವಂಥವ್ರು ಇದ್ದಾರೆ. ಅದರಂತೆ ಮಲಗಬೇಕಾದಾಗ ಹೆಣ್ಮಕ್ಕಳು ಎಲ್ಲೇ ಹೋಗಿ ಬಂದಿರ್ತಾರೆ, ಮಕ್ಕೋತಾರೆ. ತಮ್ಮ ಕೊರಳಲ್ಲಿರ್ತಕ್ಕಂಥ ಬೆಲೆ ಬಾಳುವ ಆಭರಣಗಳನ್ನು ಒಂದು ಕಡೆ ಇಡದೇನೆ ಅಲ್ಲೇ ಕಾಟ್ ಬಾಜುನೇ, ಬೆಡ್ ಬಾಜುನೇ ಇಟ್ಟಿರ್ತಾರೆ. ಅದು ಇಡಬಾರ್ದು. ಕಿಟಕಿಯಾಗ ಹಾಸಿ ಅದನ್ನು ತೆಗೆದುಕೊಳ್ಳು ಹೋಗುವಂಥ ಅಪರಾಧಿಗಳು ಇದ್ದಾರೆ. ಇವೆಲ್ಲ ಘಟನೆಗಳು ಸಾಮಾನ್ಯವಾಗಿ ನಡೀತಾ ಇದೆ. ಇವಕ್ಕೆಲ್ಲ ಸಾರ್ವಜನಿಕರು ಎಚ್ಚೆತ್ತುಕೊಂಡು ತಮ್ಮ ಈ ಅಪರಾಧ ತಡೆಗಟ್ಟುವ ಮಾಸಾಚರಣೆಯ ನಿಮಿತ್ತ ಪೊಲೀಸರೊಂದಿಗೆ ಸಹಕರಿಸಿಕೊಂಡು ತಮ್ಮ ಆಸ್ತಿಪಾಸ್ತಿಗಳನ್ನು ಸಹ ಕಾಪಾಡ್ಕೋಬೇಕಂತೇಳಿ ಈ ಮೂಲಕ ಗದಗ ಜಿಲ್ಲಾ ಪೊಲೀಸ್ ಹಾಗೂ laxmeshwar ಪೊಲೀಸ್ ಠಾಣೆ ವತಿಯಿಂದ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ತೇನೆ.